ಮಾತಾಡ್ಬೇಕಾಗಿ ಸವಿನಯ ಹಾಯ್ ಎಲ್ರಿಗೂ ನಮಸ್ಕಾರ ಮೊದಲನೇಗಾಗಿ ಈ ವೇದಿಕೆ ಮೇಲಿರೋ ಪ್ರತಿಯೊಬ್ರು ಡಿಗ್ನಿಟ್ರೀಸ್ಗೂ ನಮಸ್ಕಾರಗಳು ಥ್ಯಾಂಕ್ ಯು ಸೋ ಮಚ್ ಐ ಎಮ್ ವೆರಿ ಆನರ್ಡ್ ಟು ಬಿ ಹಿಯರ್ ವಿತ್ ಯು ಮೈಸೂರು ಜನತೆಗೆ ನಮಸ್ಕಾರಗಳು ಹೋದ ವರ್ಷ ಇಲ್ಲಿ ಸಪ್ತಸಾಗರ ರಾಜ ಎಲ್ಲೋ ತಂಡದ ಜೊತೆಗೆ ಬಂದೆ ಈ ವರ್ಷ ಬಗೀರ ತಂಡದ ಜೊತೆ ಬರ್ತಾ ಇದ್ದೀನಿ ತುಂಬ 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 ಖುಷಿ ಆಗತ್ತೆ ನೀವೆಲ್ಲರೂ ನಮ್ಮ ಸಿನಿಮಾಗಳಿಗೆ ತುಂಬ ತುಂಬ ಪ್ರೀತಿ ತೋರಿಸಿದ್ದೀರಾ ಸೊ ಅದಕ್ಕೆ ನಾನು ಸದಾ ಚಿರಋಣಿ ಐ ಥಿಂಕ್ ಆಗಲೇ ಶ್ರೀಮುರಳಿ ಸರ್ ನಮ್ಮ ಸಿನಿಮಾ ಬಗ್ಗೆ ನಿಮಗೆ ಹೇಳಿರ್ತಾರೆ ಬಗೀರ ಅಂತ ನಮ್ಮ ಸಿನಿಮಾ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿಗೆ ಬರ್ತಾ ಇದೆ ನೀವೆಲ್ಲರೂ ನಮ್ ಕನ್ನಡ ತುಂಬಾ ಪ್ರೋತ್ಸಾಹ ಪ್ರೀತಿ ತೋರಿಸಿದೀರ ಹಾಗೆ ತೋರಿಸ್ತಾ ಇರಿ ಸದ್ಯದಲ್ಲೇ ನಮ್ ಟ್ರೇಲರ್ ಬರ್ತಾ ಇದೆ ಟೀಸರ್ ಆಗಲೇ ಬಿಡುಗಡೆ ಆಗಿದೆ ಯೂಟ್ಯೂಬಲ್ಲಿ ಅಲ್ಲಿ ಸೊ ದಯವಿಟ್ಟು ಅದನ್ನ ನೋಡಿ ಹೀಗೆ ಪ್ರೋತ್ಸಾಹ ಮತ್ತೆ ಪ್ರೀತಿ ತೋರಿಸ್ತಾ ಇರಿ ಅಂಡ್ ಲವ್ ಯು ಆಲ್ ಥ್ಯಾಂಕ್ ಯು ಸೋ ಮಚ್ ಹೇಗೆ

ಕಾರ್ಯಕ್ರಮದಲ್ಲಿ ನಂಬಿಸಿ ಮಾತಾಡಬೇಕಾಗಿ ಸವಿನಯ ಪ್ರಾರ್ಥರು ಹಾಯ್ ಎಲ್ರಿಗೂ ನಮಸ್ಕಾರ ಮೊದಲನೇಗಾಗಿ ಈ ವೇದಿಕೆ ಮೇಲಿರೋ ಪ್ರತಿಯೊಬ್ರು ಡಿಗ್ನಿಟ್ರೀಸ್ಗೂ ನಮಸ್ಕಾರಗಳು ಥ್ಯಾಂಕ್ ಯು ಸೋ ಮಚ್ ಐ ಎಮ್ ವೆರಿ ಆನರ್ಡ್ ಟು ಬಿ ಹಿಯರ್ ವಿತ್ ಯು ಮೈಸೂರು ಜನತೆಗೆ ನಮಸ್ಕಾರಗಳು ಹೋದ ವರ್ಷ ಇಲ್ಲಿ ಸಪ್ತಸಾಗರ ರಾಜ ಎಲ್ಲೋ ತಂಡದ ಜೊತೆಗೆ ಬಂದೆ ಈ ವರ್ಷ ಬಗೀರ ತಂಡದ ಜೊತೆ ಬರ್ತಾ ಇದ್ದೀನಿ ತುಂಬ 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 ಖುಷಿ ಆಗತ್ತೆ ನೀವೆಲ್ಲರೂ ನಮ್ಮ ಸಿನಿಮಾಗಳಿಗೆ ತುಂಬ ತುಂಬ ಪ್ರೀತಿ ತೋರಿಸಿದ್ದೀರಾ ಸೊ ಅದಕ್ಕೆ ನಾನು ಸದಾ ಚಿರಋಣಿ ಐ ಥಿಂಕ್ ಆಗಲೇ ಶ್ರೀಮುರಳಿ ಸರ್ ನಮ್ಮ ಸಿನಿಮಾ ಬಗ್ಗೆ ನಿಮಗೆ ಹೇಳಿರ್ತಾರೆ ಬಗೀರ ಅಂತ ನಮ್ಮ ಸಿನಿಮಾ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿಗೆ ಇದೆ ನೀವೆಲ್ಲರೂ ನಮ್ ಕನ್ನಡ ತುಂಬಾ ಪ್ರೋತ್ಸಾಹ ಪ್ರೀತಿ ತೋರಿಸಿದೀರ ಹಾಗೆ ತೋರಿಸ್ತಾ ಇರಿ ಸದ್ಯದಲ್ಲೇ ನಮ್ ಟ್ರೇಲರ್ ಬರ್ತಾ ಇದೆ ಟೀಸರ್ ಆಗಲೇ ಬಿಡುಗಡೆ ಆಗಿದೆ ಯೂಟ್ಯೂಬಲ್ಲಿ ಅಲ್ಲಿ ಸೊ ದಯವಿಟ್ಟು ಅದನ್ನ ನೋಡಿ ಹೀಗೆ ಪ್ರೋತ್ಸಾಹ ಮತ್ತೆ ಪ್ರೀತಿ ತೋರಿಸ್ತಾ ಇರಿ ಅಂಡ್ ಲವ್ ಯು ಆಲ್ ಥ್ಯಾಂಕ್ ಯು ಸೋ ಮಚ್ ಹೇಗೆ

ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ